ಆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸುಮಾರು ಜನ ನಿನ್ನೆ ಮೊನ್ನೆಯಿಂದ ಮೆಸೇಜ್ ಮಾಡ್ತಾ ಇದ್ದಾರೆ, ಸೌಜನ್ಯ ವಿಚಾರ ಮಾತಾಡಿ, ಸೌಜನ್ಯ ವಿಚಾರ ಮಾತಾಡಿ ಅಂತ. ಇಲ್ಲಿ ನಮಗೆ ಸರಿಯಾದ ರೀತಿಲಿ ಸಾಕ್ಷಿ ಆಧಾರಗಳಿಲ್ಲ, ಬರೀ ವಿಡಿಯೋದಲ್ಲಿ ನೋಡಿರ್ತೀವಿ. ಕೆಲವರು ಸಾಕ್ಷಿ ಆಧಾರ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ಅವರು ಅವರಿಗೆ ನಾವು ಸಪೋರ್ಟ್ ಮಾಡಬೇಕು. ಸಾಕ್ಷಿ ಆಧಾರ ಯಾರು ಇಟ್ಕೊಂಡು ಮಾತಾಡ್ತಾರೋ ಅವರಿಗೆ ಸಪೋರ್ಟ್ ಮಾಡಬೇಕು. ಮತ್ತು ಈ ಏನು ಹೆಣ್ಮಗು ಇದೆಯಲ್ಲ, ಈ ಮಗುಗೆ ಇದೇ ಥರ ಹೆಣ್ಮಕ್ಳು ಎಷ್ಟು ಜನ ಅಲ್ಲಿ ಧರ್ಮಸ್ಥಳದಲ್ಲಿ ಸತ್ತೋಗಿದಾರ, ಅವರಿಗೆಲ್ಲ ನ್ಯಾಯ ಸಿಗೋ ಥರ ನಾವಿವತ್ತು ಹೋರಾಟ ಮಾಡಬೇಕಾಗಿದೆ. ಇಲ್ಲಿ ಕೆಲವರು ಅವಿವೇಕಿಗಳು ಏನು ಮಾತಾಡ್ತಾರೆ, ಸೌಜನ್ಯ ಪರ ಮಾತಾಡಿದರೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ, ಸೌಜನ್ಯ ವಿರುದ್ಧ ಮಾತಾಡಿದ್ರೆ ಅವ್ರು ದುಡ್ಡು ಕೊಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಯಾರು ದುಡ್ಡು ಕೊಡ್ತಾರೋ ಗೊತ್ತಿಲ್ಲಪ್ಪ. ನಾವು ಯಾರ ಪರ ಮಾತಾಡಿದ್ರು ನಮಗೇನು ಯಾರು ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಅವ್ರ ಪರ ಮಾತಾಡಿದ್ರು ಕೊಟ್ಟಿಲ್ಲ, ಇವ್ರ ಪರನೂ ಮಾತಾಡಿದ್ರು ಕೊಟ್ಟಿಲ್ಲ. ಸುಮ್ಮನೆ ಏನು ಕಾಮೆಂಟ್ ಐತೆ ಅಂದ್ಬಿಟ್ಟು, ಕೈ ಐತೆ ಅಂದ್ಬಿಟ್ಟು ಸುಮ್ಮನೆ ಏನು ದುಡ್ಡು ಸಿಗುತ್ತೆ, ದುಡ್ಡು ಸಿಗುತ್ತೆ, ದುಡ್ಡು ಸಿಗುತ್ತೆ, ಅದು ಯಾರು ದುಡ್ಡು ಕೊಡ್ತಾರೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ವಿಚಾರ, ಈ ಮಾಧ್ಯಮಗಳು ಸೌಜನ್ಯದ ವಿಚಾರದಲ್ಲಿ ಕೆಲವು ತುಕಾಲಿ ಮಾಧ್ಯಮಗಳು ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ ಅನ್ನೋದೇ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಯಾವುದೇ ಯಾವುದೇ ಒಂದು ವಿಚಾರ, ಮೊನ್ನೆ ಒಂದು ವಿಚಾರ ನೋಡಿ, ಅದು ಯಾವುದೋ ಹೆಂಗ್ಸೋ ಅಲ್ಲಿ ಯಾವುದೋ ನದಿ ಹತ್ರ ಕೆಳಕ್ಕೆ ದಬ್ಬಿದ್ಲು ಅಂತಂದು ಹೇಳಿ ಅವನ ಗಂಡ ಹೇಳ್ತಾನೆ. ಈ ಒಮ್ಮ ಹೇಳ್ತಾಳೆ ಇಲ್ಲ ಆತ್ಮ ಜಾರಿ ಬಿದ್ದ ಅಂತಂದು ಈ ಒಮ್ಮ ಹೇಳ್ತಾಳೆ. ಅದನ್ನ ಅವ್ರ ಮನೆಗೆ ಹೋಗಿ ಕೂತ್ಕೊಂಡು ನ್ಯೂಸ್ ಮಾಡೋವಷ್ಟು ಇವರಿಗೆ ಸಮಯ ಇದೆ. ಅವ್ರ ಮನೆಗೆ ಹೋಗಿ ಅರ್ಧ ಅರ್ಧ ಗಂಟೆ ಕುಂತ್ಕೊಂಡು ನ್ಯೂಸ್ ಮಾಡೋವಷ್ಟು ಇವರಿಗೆ ಸಮಯ ಇದೆ. ನೀನು ದಬ್ಬಿದ್ನೋ ಆತ್ನ ಕಾಲು ಜೀರ್ ಬಿದ್ನೋ ಅಂತಂದು ಹೇಳಿ ಅದನ್ನ ನ್ಯೂಸ್ ಮಾಡ್ತಾರೆ. ಆ ಅವು ಇನ್ನೂ ಕೊಪ್ಪಿ ಮುಂಡತಾವು ಮದುವೆ ಆಗಿ ಮೂರು ತಿಂಗಳಾಗಿಲ್ಲ ಅಲ್ಲ, ಮುನ್ನೂರು ಕತೆಗಳು ಹೇಳ್ತವೆ. ಆಮೇಲೆ ಇನ್ನೊಂದು ಸುದ್ದಿ, ಬೆಂಗಳೂರು ಜನಕ್ಕೆ ಬಿಗ್ ಶಾಕ್ ಅಂತೆ. ಅಲ್ಲಿ ಧರ್ಮಸ್ಥಳದಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಸತ್ತಾರ, ಅದಕ್ಕೆ ಸಾಕಾಗಿಲ್ಲ ಜನ. ಇನ್ನು ಬೆಂಗಳೂರಲ್ಲಿ ಪುಟ್ಕೋಸಿ ಮೂವತ್ತಾರು ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ಶಾಕ್ ಆಗ್ಬಿಡ್ತಾರೆ ಜನ. ಯಾರು ಶಾಕ್ ಆಗ್ತಾರೆ? ಇವರು ಈ ತುಕಾಲಿ ಮಾಧ್ಯಮದವ್ರು ಎಲ್ಲದಕ್ಕೂ ಶಾಕ್ ಆಗ್ಬಿಡ್ತಾರೆ, ಎಲ್ಲದಕ್ಕೂ ಶಾಕ್ ಆಗ್ಬಿಡ್ತಾರೆ ನಮ್ಮ ಜನ. ನೋಡಿ, ಬೆಂಗಳೂರಲ್ಲಿ, ಬೆಂಗಳೂರೆಲ್ಲ ಇಡೀ ದಿನ ನಮ್ಮ ದೇಶದಲ್ಲಿ ನಾಲ್ಕು ನಾಲ್ಕು ಬಾಂಬ್ ಬಿದ್ದರೂ ಯಾರೂ ಶಾಕ್ ಆಗಲ್ಲ. ಈ ಮಾಧ್ಯಮದವರು ಮಾತ್ರ ಶಾಕು. ಧರ್ಮಸ್ಥಳದಲ್ಲಿ ಶಾಕ್ ತೋರಿಸಿ, ಇದೇ ಥರ ಶಾಕ್ ಆಗಿದೆ ಅಂತ ಧರ್ಮಸ್ಥಳದಲ್ಲಿ ತೋರಿಸ್ರಿ. ತುಕಾಲಿ ಮಾಧ್ಯಮದವರು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರಲ್ಲ. ಅದೇ ರೇಣುಕಾಸ್ವಾಮಿ ವಿಚಾರದಲ್ಲಿ ಆ ರೇಣುಕಾಸ್ವಾಮಿ ಹೆಂಗ್ ಬಂದ, ಎಲ್ಲಿಂದ ಬಂದ, ಎಷ್ಟು ಜನ ಕರ್ಕೊಂಬಂದ್ರು, ಗಾಡೀಲಿ ಎಲ್ಲಿಗೆ ಬಂದ, ಕಾರಲ್ಲಿ ಎಲ್ಲಿಗೆ ಬಂದ. ಅದೇ ರೇಣುಕಾಸ್ವಾಮಿ ವಿಚಾರನ ಆರು ತಿಂಗಳು ಆರು ತಿಂಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಪ್ಪತ್ನಾಲ್ಕು ಗಂಟೆ ರುಬ್ಬಿದ್ರಿ. ಏನು ನಿದ್ದೆನೇ ಮಾಡಲಿಲ್ಲ ಅವಾಗ. ರುಬ್ಬಿದ್ದೆ ಏನು ಹಂಗ ಹೇಳಿದ್ದೆ ಹೇಳಿದ್ದು. ಆ ಎಲ್ಲಿಂದ ಬಂದ, ಹೆಂಗೆ ಬಂದ, ಯಾರು ಕರ್ಕೊಂಬಂದ್ರು, ಅವ್ರ ಜೊತೆಗೆ ಯಾರ್ಯಾರು ಬಂದರು, ಯಾರು ಫೋನ್ ಮಾಡಿದ್ರು, ಆ ಏನು ಹಂಗ ಎಲ್ಲಿ ಕರ್ಕೊಂಡು ಹೋದ್ರು, ಶೆಡ್ಡಲ್ಲಿ ಹೋದ್ರು, ಎತ್ತಾಕಿರು, ಹೊಡೆದ್ರು ಬಡಿದ್ರು, ಎಲ್ಲ ಈ ಥರ ಹೇಳಿದ್ರು. ನ್ಯಾಯ ಸಿಕ್ತಾ? ನ್ಯಾಯ ಸಿಕ್ತೇನಪ್ಪ? ಇನ್ನು ನಮ್ಮ ಕೋರ್ಟ್ಗಳು ಅಯ್ಯೋ ಆ ಅವರೆಲ್ಲ ಮುದುಕರಾಗ್ಬಿಡ್ತಾರೆ. ಆ ತೀರ್ಪು ಕೊಡೋ ವರ್ಷತ್ತಿಗೆ ಎಲ್ಲರೂ ವಯಸ್ಸಾಗಿ ಅವ್ರವ್ರ ಹೊಂಟೋಗ್ಬಿಡ್ತಾರೆ. ಅವ್ರು ಸತ್ತೋದ್ಮೇಲೆ ತೀರ್ಪು ಕೊಡ್ತಾರೆ. ಇದು ಏನು ಶಿಕ್ಷೆ ಅಂತಂದು ಹೇಳ್ಬಿಟ್ಟು ಸತ್ತು ಹೋದ್ಮೇಲೆ ಬೇಕಾದ್ರೆ ತೀರ್ಪು ಕೊಡ್ತಾರೆ. ಅಂಥ ಕಾನೂನು ನಮ್ಮ ದೇಶದಲ್ಲಿದೆ. ಕೊಲೆಗಡುಕರು ಬದುಕ್ಬೋದು, ರೇಪಿಸ್ಟ್ಗಳು ಬದುಕ್ಬೋದು, ಇಂಥ ಕಾನೂನು ಇರೋದು ಅದು ನಮ್ಮ ದೇಶದಲ್ಲಿ ಮಾತ್ರ. ಯಾಕಂದ್ರೆ ನಿಮ್ಮಂಥ ದರಿದ್ರ ಮಾಧ್ಯಮದವರು ಸತ್ಯ ಗೊತ್ತಿದ್ರು ತೋರಿಸ್ತಾ ಇಲ್ಲ ಜನಗಳಿಗೆ. ಬರೀ ನಿಮಗೆ ಬೇಕಾಗಿರೋದು, ಬರೀ ನಿಮ್ಗೆ ಏನನ್ನು ಬೇಕೋ ಅದನ್ನು ಮಾತ್ರ ತೋರಿಸ್ಕೊಂಡು ಕೂತ್ಕೊಂತೀರಿ. ಜನಗಳಿಗೆ ಏನು ಬೇಕು ಅದನ್ನು ತೋರಿಸ್ತಾ ಇಲ್ಲ. ಈ ಯಾರು ಶಾಕ್ ಆಗೋರೆ ಬೆಂಗಳೂರಲ್ಲಿ? ಯಾರಿಗಾರು ಒಬ್ರಿಗೋಗಿ ಕೇಳಿದ್ರ ಏನು ಬಿಗ್ ಶಾಕ್ ಬೆಂಗಳೂರು ಜನತೆಗೆ ಮತ್ತೊಂದು ಬಿಗ್ ಶಾಕ್ ಈ ಥರ ಹೇಳ್ತಾರಲ್ಲ ನಿಮಗೆ ತುಕಾಲಿ ಮಾಧ್ಯಮದವರು.
ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಇದ್ದರೆ ಇವತ್ತೇನು ಬೇರೆದೆಲ್ಲ ಇಂಚಿಂಚು ಇಂಚಿಂಚು ತೋರ್ತಿರಲ್ಲಪ್ಪ. ಸೌಜನ್ಯದ ಇವತ್ತು ಅವ್ನು ಯಾರೋ ಬಂದವನೆ, ಅವನೇ ಹೇಳಕ್ ಬಂದವನೆ, ನೂರಾರು ಬುರುಡೆಗಳು ಸಿಕ್ಕವಂತೆ, ಸಾವಿರಾರು ಜನ ಹೆಣ್ಮಕ್ಳು ಸತ್ತಾರಂತೆ. ಆ ಇದು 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 ಏನು ಕಥೆ ಇದು? ಆ ಇದಕ್ಕೆ ಸಾಕಾಗಿಲ್ಲ ಜನ, ಆರಾಮಾಗಿದ್ದಾರೆ ಆರಾಮಾಗಿದ್ದಾರೆ ಜನಗಳು. ಇನ್ನು ಪುಟ್ಕೋಸಿ ಮೂವತ್ತಾರು ರೂಪಾಯಿ ಜಾಸ್ತಿ ಮಾಡಿರೋದಕ್ಕೆ ಸಾಕಾಗ್ಬಿಡ್ತಾರ. ಎಂಥ ತುಕಾಲಿ ಮಾಧ್ಯಮಗಳು ಇದಾವೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ಅನ್ನ ತಿಂದು, ಇಲ್ಲೇ ಬದುಕಿ, ಇಲ್ಲೇ ನೀರು ಕುಡಿದು, ನಾಳೆ ಇಲ್ಲೇ ಸಾಯ್ತೇವೆ, ಇಲ್ಲೇ ಹುಟ್ಟಿದ್ದಾರೆ. ಆದರೂ ಕೂಡ ನಮ್ಮ ರಾಜ್ಯದ ಬಗ್ಗೆ, ನಮ್ಮ ರಾಜ್ಯದ ಹೆಣ್ಮಕ್ಳು ಅನ್ಯಾಯ ಆಗಿರೋ ಬಗ್ಗೆ ತೋರಿಸ್ತಾ ಇಲ್ಲ. ಆ ಯಾಕೆ ನಿಮಗೆ ಹೊಟ್ಟೆಗೆ ಸಗಣಿ ತಿಂತೀರೋ ಇಲ್ಲ ಕಸ ಕಡ್ಡಿ ತಿಂತೀರೋ? ಆ ತೋರಿಸ್ರಿ, ಇವತ್ತು ಸೌಜನ್ಯ ಕತೆ ತೋರಿಸ್ರಿ, ಏನಾಗಿದೆ, ಎಷ್ಟು ಅನ್ಯಾಯ ಆಗಿದೆ ಅಂತ ಒಂದು ಅದ್ಭುತವಾದ ಸ್ಥಳದಲ್ಲಿ ಈ ಥರ ದಿನ ಒಂದು ಹೆಣ ಬೀಳ್ತಿದ್ವಿ ಅಂತಂದು ಅಲ್ಲಿ ಹೇಳ್ತಾರೆ. ಆ ದಿನ ಒಂದು ಹೆಣ ಬೀಳ್ತಿದ್ವಂತೆ, ಸಾವಿರಾರು ಜನ ಹೆಣ್ಮಕ್ಳು, ಬರೀ ಹೆಣ್ಮಕ್ಳು ಸುತ್ತವ್ರಂತೆ. ಆ ಈಗ ಅವನ್ನೇನು ಮಾಡ್ತಾರೋ ಗೊತ್ತಿಲ್ಲ. ನೋಡ್ರಪ್ಪ, ಇಲ್ಲಿ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ ಹಣ ಇದ್ದವರಿಗೆ ಕಾನೂನು, ಹಣ ಇದ್ದವರಿಗೆ ನ್ಯಾಯ, ಅಂದ್ರೆ ನಮ್ಮಂಥ ಬಡವರಿಗೆ ನ್ಯಾಯನೇ ಇಲ್ಲ. ಈಗ ಅದ್ರ ಪರ ವಿರೋಧ ಮಾತಾಡಿದ್ರೆ ವಿಡಿಯೋನೂ ಇರೋಲ್ಲ, ವಾಟ್ಸಪ್ ಇರೋಲ್ಲ, ಇದು ಇರೋಲ್ಲ, ಏನೋ ಯೂಟ್ಯೂಬೇ ಇರೋಲ್ಲ, ಈ ಥರ ಮಾಡಾಕ್ತಾರೆ. ಅಂದರೆ ಹಣ ಇರೋರು ಮಾತ್ರ ಬದುಕಬೇಕಾ? ಹಣ ಇರೋರು ಮಾತ್ರ ಬದುಕಂಗಿದ್ರೆ ನೀವೆಲ್ಲ ಶ್ರೀಮಂತರು, ಎಲ್ಲ ಶ್ರೀಮಂತರು ಇದ್ರಲ್ಲ ನಮ್ಮ ದೇಶದಲ್ಲಿ, ಎಲ್ಲ ಶ್ರೀಮಂತರು ಸೇರ್ಕೊಂಡು ನಮ್ಮಂಥ ಬಡವ್ರನ್ನೆಲ್ಲ ಸಾಯಿಸ್ಬಿಟ್ಟು ನೀವು ಆರಾಮಾಗಿರಿ. ಯಾ ಈ ಕೋರ್ಟ್ ಯಾಕೆ, ಈ ಪೊಲೀಸ್ ಸ್ಟೇಷನ್ ಯಾಕೆ, ಮತ್ತು ಈ ಡಿ ಸಿ ಕಚೇರಿಗಳು ಯಾಕೆ, ಸರ್ಕಾರಿ ಕಚೇರಿಗಳು ಯಾಕೆ, ಎಲ್ಲ ನೀವು ನೀವೇ ಡಿಸಿಷನ್ ತಗೊಳಂಗಿದ್ರೆ ಇವೆಲ್ಲ ಯಾಕೆ? ಪೊಲೀಸ್ ಸ್ಟೇಷನ್ ಯಾಕೆ ಇರಬೇಕು, ಆ ಕೋರ್ಟ್ ಯಾಕೆ ಇರಬೇಕು? ಎಲ್ಲ ಇಷ್ಟೊಂದು ಜನ ಹೆಣ್ಮಕ್ಳು ಸತ್ತಿದ್ರು ಕೂಡ ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ದೀರಾ? ಇಷ್ಟು ವರ್ಷ ಯಾಕೆ ಬಾಯಿ ಮುಚ್ಕೊಂಡು ಎಲ್ಲರೂ ಸುಮ್ಮನೆ ಇದ್ದೀರಾ? ಆ ಎಲ್ಲರೂ ಅಲ್ಲಿ ಯಾರು ಜನಗಳೇ ಇರಲಿಲ್ವ ಹಂಗಾರೆ? ಏನು ನೀವು ಅವ್ರ ಜೊತೆಗೆಲ್ಲ ಸತ್ತೋಗ್ಬಿಟ್ಟಿದ್ದೀರಾ ಈಗ? ಹಾಂ ಅಲ್ಲ ರೀ, ಅಷ್ಟು ಜನ ಹೆಣ್ಮಕ್ಳು ಸತ್ತವ್ರೆ ಅಂತಂದೇಳಿ ಇವಾಗೆಲ್ಲ ಸುದ್ದಿ ತೋರಿಸ್ತಾ ಇದ್ದಾರೆ, ಇವಾಗೆಲ್ಲ ಬರ್ತಾ ಇದ್ದಾವೆ. ಅವ್ನು ಯಾರ ನಾನು ಅಷ್ಟೊಂದು ಜನ ಹೆಣ್ಮಕ್ಳನ್ನ ನಾನೇ ಮಣ್ಣು ಮಾಡಿದ್ದೀನಿ, ನನ್ನ ಕೈಯಾರ ಮಣ್ಣು ಮಾಡಿದ್ದೀನಿ ಅಂತಂದೇಳಿ ಅವನು ಇವಾಗ ಬಂದದ್ದಾನೆ. ಇವನ್ನೆಲ್ಲ ನೀವು ಯಾಕೆ ತೋರಿಸ್ತಾ ಇಲ್ಲ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಬಾಯಲ್ಲಿ ಏನಾರು ಕಡು ಬಿಟ್ಕೊಂಡಿದ್ದೀರಾ? ಬಾಯಲ್ಲಿ ಏನಾರು ಗೆಣಸು ಇಟ್ಕೊಂಡಿದ್ದೀರಾ? ಬಾಯಲ್ಲಿ ಯಾರ್ದಾರು ಇಟ್ಕೊಂಡಿರ ಬೇರೆಯವ್ರದ್ದು ಏನಾದ್ರೂ ಬೇರೆದೆಲ್ಲ ತೋರಿಸ್ತೀರಾ? ಹಾಂ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋದ್ರೆ ಹೂ ಡೆಲ್ಲಿಗೆ ಹೋಗಿದ್ದು ಅಲ್ಲೋಲ ಕಲ್ಲೋಲ ಅಂತಂದೇಳಿ ತೋರಿಸ್ತೀರಾ? ಎಲ್ಲ ಸುಳ್ಳು ಸುಳ್ಳು ಸುದ್ದಿ ತೋರಿಸ್ತೀರಾ? ಇದನ್ನು ತೋರಿಸ್ರಯ್ಯ, ಕಣ್ಣು ಮುಂದೆ ಸತ್ಯ ಇದೆಯಲ್ಲ ಯಾ ತೋರಿಸ್ರಯ್ಯ. ನೀವು ನಿಜವಾಗ್ಲೂ ಹೊಟ್ಟೆಗೆ ಅನ್ನ ತಿನ್ನಂಗಿದ್ರೆ ಈ ಸುದ್ದಿನ ಕೆಲವು ಮಾಧ್ಯಮಗಳು ತೋರಿಸ್ತಾ ಇಲ್ಲ, ನೀವು ತೋರಿಸ್ರಪ್ಪ ಅಂತಂದೇಳಿ ಕೇಳ್ಕೊತಾ ಇದೀನಿ. ನಮಸ್ಕಾರ. ಅತಿ ಹೆಚ್ಚಿನ ನನಗೆ ಮಾಹಿತಿ ಇಲ್ಲ, ಯಾಕಂದರೆ ಬರೀ ನೋಡ್ತಾ ಇದ್ದೀವಿ, ಕೆಲವ್ರು ಹೇಳ್ತಾ ಇದ್ದಾರೆ, ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಹಿಂಗೈತೆ ಅಂತಂದೇಳಿ. ಸಾಕ್ಷಿ ಇಲ್ಲದ ಕಾರಣ ನಾವೇನು ಹೇಳೋಕ್ಕಾಗಲ್ಲ, ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ಬೋದು. ಆದರೆ ಅಲ್ಲಿ ಸತ್ತಿರ್ತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಲಿ ಅಂತಂದೇಳಿ ಆ ಮಂಜುನಾಥ ಸ್ವಾಮಿನ ಕೇಳ್ಕೊತ ಇದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.